ಸಂವಿಧಾನ ಪೀಠಿಕೆ ಭಾರತದ ಜನತಾ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಹಿಂದ್, ಜೈ ಭಾರತ್.
ಚಾಮರಾಜನಗರ ಜಿಲ್ಲಾ ಪೊಲೀಸ್ನ ಮಹತ್ವಾಕಾಂಕ್ಷಿ ಯೋಜನೆಯಾದ ಮನೆ ಮನೆಗೆ ಪೊಲೀಸನ್ನ ಉದ್ಘಾಟನೆ ಮಾಡುತ್ತಿರುವಂತಹ ವೇದಿಕೆಯಲ್ಲಿರುವ ಎಲ್ಲ ಹಿರಿಯ ಅಧಿಕಾರಿಗಳು ಹಾಗೂ ನಾಗರಿಕ ಬಂಧುಗಳಿಗೆ ಚಪ್ಪಾಳೆ ತಟ್ಟುವುದರ ಮುಖಾಂತರ ತಾವೆಲ್ಲರೂ ಪ್ರೋತ್ಸಾಹ ನೀಡಬೇಕು. ಕರ್ನಾಟಕ ರಾಜ್ಯ ಪೊಲೀಸ್ನ ಮಹತ್ವಾಕಾಂಕ್ಷಿ ಯೋಜನೆಯಾದಂತಹ ಈ ಒಂದು ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿರುವಂತಹ ಚಾಮರಾಜನಗರ ಜಿಲ್ಲಾ ಜನಪ್ರಿಯ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿ ಟಿ ಕವಿತಾ ಮೇಡಮ್ ಅವರು ಹಾಗೂ ಅಡಿಷನಲ್ ಸೂಪರಿಂಟೆಂಡೆಂಟ್ ಶ್ರೀ ಎಂ ವಿ ಶಶಿಧರ್ ಸಾಹೇಬ್ರವರು, ಕೊಳ್ಳೇಗಾಲ ಉಪವಿಭಾಗದ ಶ್ರೀ ಧರ್ಮೇಂದ್ರ ಸಾಹೇಬ್ರವರು ಹಾಗೂ ಚಾಮರಾಜನಗರ ಉಪವಿಭಾಗದ ಲಕ್ಷ್ಮಣ ಸಾಹೇಬ್ರವರು ಹಾಗೂ ಗುರುಸ್ವಾಮಿರವರು ಹಾಗೂ ಕುಮುದಾ ರವರಿವರಿಗೂ ಮಾಹಿತಿ ಕೊಡಬೇಕು. ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ನಾಗರಿಕ ಬಂಧುಗಳು ಹಾಗೂ ಹಿರಿಯರು ಚಪ್ಪಾಳೆ ತಟ್ಟುವುದರ ಮುಖಾಂತರ ಮತ್ತೊಮ್ಮೆ ಈ ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನ ಉದ್ಘಾಟನೆ ಮಾಡಿದಂತ ಹಾಗೂ ಇದಕ್ಕೆ ಸಂಬಂಧಪಟ್ಟ ಮಾಹಿತಿ ಪತ್ರಿಕೆಯನ್ನ ಬಿಡುಗಡೆ ಮಾಡಿದಂತ ಎಲ್ಲರಿಗೂ ಕೂಡ ವಂದನೆಗಳನ್ನ ಜಿಲ್ಲಾ ಪೊಲೀಸ್ ವತಿಯಿಂದ ತಿಳಿಸಲಿದ್ದೇವೆ. ಈಗ ನಿಮ್ಮೆಲ್ಲರಿಗೂ ಕೂಡ ಇದರ ಒಂದು ಪ್ರತಿಯನ್ನ ಚಾಮರಾಜನಗರ ಪಟ್ಟಣದ ಪೊಲೀಸ್ ಅಧಿಕಾರಿಗಳು ಹಾಗೂ ಬೀಟ್ ಸಿಬ್ಬಂದಿಗಳು ನೀಡಬೇಕಾಗಿ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ನಮಗೆ ಕೊಡಬೇಕು ಅಂತ ಆಗ್ರಹಿಸ್ತೀವಿ. ಅದೇ ರೀತಿ ಪ್ರಿವಿಲೇಜಸ್, ಫೆಸಿಲಿಟೀಸ್ ಬೇಕು ಅಂತ ಹೇಳ್ತೀವಿ. ಅದೇ ತರ ಫಂಡಮೆಂಟಲ್ ಡ್ಯೂಟೀಸ್ ಇರ್ತದಲ್ಲ, ಸಂವಿಧಾನಬದ್ಧವಾಗಿ ನಾವು ಏನು being a citizen of India, ಈ ದೇಶದ ನಾಗರಿಕನಾಗಿ ನಾನೇನು ಕರ್ತವ್ಯ ಮಾಡಬೇಕು. ಒಂದು ಕಾಗ್ನಿಸಬಲ್ ಅಫೆನ್ಸ್ ಆಗ್ತಾ ಇದೆ ಅಂತಂದ್ರೆ, ಒಂದು ಸ್ವರೂಪದ ಆ ತರ ಪ್ರಕರಣ ನಡೀತಾ ಇದೆ ಅಂದ್ರೆ ಅದನ್ನ ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ತಿಳಿಸೋದು ಮತ್ತು ಅದನ್ನ ತಡೆಯೋದಕ್ಕೆ ಪ್ರಯತ್ನಿಸೋದು, ಈ ರೀತಿಯ ಅದರಲ್ಲಿ ಸಹಭಾಗಿತ್ವ ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಪೊಲೀಸ್ ವ್ಯವಸ್ಥೆಯನ್ನ ಮತ್ತಷ್ಟು ಜನಪರವಾಗಿಸಬೇಕು ಮತ್ತು ಹೆಚ್ಚು ಹೆಚ್ಚು ಜನರ ಜೊತೆ ಒಡನಾಟ ಇಟ್ಕೋಬೇಕು ಅನ್ನೋ ಕಾರಣಕ್ಕೆ ಮನೆ ಮನೆಗೆ ಪೊಲೀಸ್ ಹೋಗ್ತಕ್ಕಂಥ ವಿನೂತನ ಕಾರ್ಯಕ್ರಮ ಇವತ್ತು ಚಾಲನೆ ಆಗ್ತಾ ಇದೆ. ಇದಕ್ಕೆ ನಿಮ್ಮ ಸಹಕಾರ ಬಹಳ ಬಹಳ ಅಗತ್ಯ ಇದೆ.
ಹಾಗೆ ಮನೆ ಮನೆಗೆ ಪೊಲೀಸ್ ಅಂತಕ್ಕಂಥದ್ದು ಮಾನ್ಯ ಗೃಹ ಸಚಿವರ ಅವರ ಕಲ್ಪನೆಯ ಮತ್ತೆ ಪೊಲೀಸ್ ಸಾರ್ವಜನಿಕರೊಂದಿಗೆ ಬೆರೆಯುವಂತಹ ಜನಸ್ನೇಹಿ ಪೊಲೀಸ್ನ ಹೊಸ ಕಲ್ಪನೆ ಇದು. ಅಂದ್ರೆ ಇಲ್ಲಿವರೆಗೂ ಪೊಲೀಸ್ನವರು ಹೇಗೆ ಮಾಡ್ತಾ ಇದ್ವು, ರಿಯಾಕ್ಟಿವ್ ಆಕ್ಷನ್ಸ್ ಅನ್ನ ಮಾಡ್ತಾ ಇದ್ವಿ ನಾವು. ಅಂದ್ರೆ ನಿಮ್ಗೇನೋ ಸಮಸ್ಯೆ ಆಗುತ್ತೆ, ನೀವು ಬಂದು ಪೊಲೀಸ್ ಠಾಣೆಗೆ ದೂರ್ ಕೊಡ್ತೀರಾ, ಆ ದೂರನ್ನ ನಾವು ಅಡ್ರೆಸ್ ಮಾಡ್ತೀವಿ. ಅಂದ್ರೆ ನಿಮ್ಗೆ ಏನ್ ಸಮಸ್ಯೆ ಇದೆ ಅನ್ನುವಂಥದ್ದನ್ನು ದೂರ್ ಕೊಟ್ಟಾದ್ಮೇಲೆ ನಾವು ಆಕ್ಷನ್ ತಗೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇದ್ವಿ. ಅದು ಬದಲಾಗಿ ಪ್ರೋ ಆಕ್ಟಿವ್ ಪೊಲೀಸಿಂಗ್ ಬರಬೇಕು ಅನ್ನುವಂತಹ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಜಾರಿಗೆ ಮಾಡಿದ್ದಾರೆ. ಇದು ಈಗಾಗಲೇ ನಾನು ಹೇಳಿದಂತೆ ಮಾನ್ಯ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ ಅವ್ರದ್ದು ಮತ್ತೆ ನಮ್ಮ ಪೊಲೀಸ್ ಪಡೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಡಿ ಜಿ ಮತ್ತು I G P ರವರಾದಂಥ ಶ್ರೀ ಮೊಹಮ್ಮದ್ ಸಲೀಂ ಅವರಂಥ ಅವರು ಮಾಡಿರುವಂತಹ, ಅವರು ಅತೀವ ಕಾಳಜಿಯನ್ನ ವಹಿಸಿ ನಿರ್ಮಿಸಿರುವಂತಹ ಒಂದು ಕಾರ್ಯಕ್ರಮ ಇದು. ಹಾಗಾಗಿ ಈ ಕಾರ್ಯಕ್ರಮ ನೋಡಿ ಅಂದ್ರೆ ಆ, ಹೇಗೆ ಈಗ ನಮ್ಮ ಅಡಿಷನಲ್ ಎಸ್ ಪಿ ಅವರು ಈಗಾಗಲೇ ಆ, ತಮ್ಮ ಮಾತಿನಲ್ಲಿ ಹೇಳಿದ್ರು. ಅವರು ಈ ಪರಿಚಯ ಮಾಡುವಾಗ, ಈ ಕಾರ್ಯಕ್ರಮದ ಪರಿಚಯ ಮಾಡುವಾಗ, ಅಂದ್ರೆ ಪೊಲೀಸ್ನವರು ಗಸ್ತನ್ನ ಯಾವಾಗೂ ಮಾಡ್ತಾ ಇರ್ತೀವಿ, ಆಯ್ತಾ? ಆ ಗಸ್ತನ್ನ ಇನ್ನೂ ಸ್ವಲ್ಪ ಹೆಚ್ಚು ಆ, ಜನರನ್ನ ತಲುಪುವ ರೀತಿನಲ್ಲಿ ಮಾಡಿ ನಾವು ಇ ಬೀಟ್ ಸಿಸ್ಟಮ್ ಕೂಡ ತಂದ್ವಿ. ಅಂದ್ರೆ ಆ ಇ ಬೀಟ್ ಸಿಸ್ಟಮ್ ಅಲ್ಲಿ ಬೀಟ್ ಮೆಂಬರ್ಸ್ ಅಂತ ಆ, ಆ, ನೇಮಕ ಮಾಡಿರ್ತಾ ಇದ್ವಿ. ಆ ಬೀಟ್ ಮೆಂಬರ್ಗಳ ಜೊತೆಗೆ ಮೀಟಿಂಗ್ ಮಾಡಿ ಆ ಊರಿಗೆ ಸಂಬಂಧಿಸಿದಂತ ಯಾವುದೇ ಸಮಸ್ಯೆಗಳು ಅಥವಾ ಏನೇ ಆಗಿರ್ಬೋದು, ಎಲ್ಲ ವಿಷಯವನ್ನ ಆ ಬೀಟ್ ಮೆಂಬರ್ಗಳ ಮೂಲಕ ಸಂಗ್ರಹಿಸ್ಬಿಟ್ಟು ನಾವು ಅದನ್ನ ನಮ್ಮ ಮಾಹಿತಿಯನ್ನಾಗಿ ಇಟ್ಕೊಂಡು ಕೆಲಸವನ್ನ ಮಾಡ್ತಾ ಇದ್ವಿ. ಈಗ ಇನ್ನೂ ಸುಧಾರಿಸಿ ಈಗ ಬರೀ ಬೀಟ್ ಮೆಂಬರ್ಸ್ ಅಲ್ಲ, ಈಗ ನೋಡಿ ಒಂದು ಹಳ್ಳಿನಲ್ಲಿ ನಾವು ಒಂದು ಬೀಟ್ ಇದೆ ಅಂತಂದ್ರೆ ಆ ಬೀ ಆ ಹಳ್ಳಿನಲ್ಲಿ ಒಂದ್ ನೂರ್ ಜನನ ಬೀಟ್ ಮೆಂಬರ್ ಮಾಡಿರ್ಬೋದು ಅಲ್ವಾ? ಆದ್ರೆ ಈ ಈಗ ಪ್ರತಿ ಮನೆಗೂ ಪೊಲೀಸ್ ಬರ್ತೀವಿ. ಪ್ರತಿ ಮನೆಗೆ, ಯಾವ ಮನೆಯನ್ನು ಕೂಡ ಹೊರತುಪಡಿಸಲ್ಲ, ಪ್ರತಿ ಮನೆಯಲ್ಲಿ ಇರುವಂತಹ ಜನರೊಂದಿಗೆ. ಅದಕ್ಕೇನೆ ಈ ಆ, ಈ ಸಿಸ್ಟಮ್ ಹೇಗೆ ಮಾಡಿದ್ದಾರೆ ಅಂತಂದ್ರೆ, ಬೀಟ್ ಅನ್ನುವಂಥ ಒಂದು ದೊಡ್ಡ ಆ, ಒಂದು ಹಳ್ಳಿ, ಹಳ್ಳಿನಲ್ಲಿ ಒಂದು ಐನೂರು ಸಾವಿರ ಮನೆ ಇದೆ ಅಂತಂದ್ರೆ ಆ ಇಡೀ ಒಂದು ಬೀಟ್ಗೆ ನಮಗೆ ನಾಲ್ಕೈದು ಹಳ್ಳಿಗಳು ಸೇರ್ಕೊಂಡ್ಬಿಟ್ಟಿರ್ತಿತ್ತು. ಈಗ ಅದನ್ನ ಮತ್ತೆ ಡಿಸೆಂಟ್ರಲೈಸ್ ಮಾಡಿರೋ ತರ, ಅಂದ್ರೆ ಅದನ್ನ ಡಿವೈಡ್ ಮಾಡಿಬಿಟ್ಟು ಅಷ್ಟು ಮನೆಗಳಿಗೆ, ಒಂದು ಊರಲ್ಲಿ ಒಂದು ಸಾವಿರ ಮನೆ ಇದೆ ಅಂತಂದ್ರೆ ಬರೀ ಐವತ್ತೈವತ್ತು ಮನೆಗಳದ್ದು ಮಾತ್ರ ಗುಂಪು ಮಾಡ್ತಕ್ಕಂಥದ್ದು, ನಲವತ್ತರಿಂದ ಐವತ್ತು ಮನೆಗಳನ್ನ ಗುಂಪು ಮಾಡಿ ಅದನ್ನ ಒಂದು ಸಮೂಹ ಕ್ಲಸ್ಟರ್ ಅನ್ನುವಂಥ ಹೆಸರಿನಿಂದ ಕರೆದು ಆ ಕ್ಲಸ್ಟರ್ನಲ್ಲಿ ಇರುವಂತಹ ಪ್ರತಿ ಮನೆಗೂ ಕೂಡ ಪೊಲೀಸ್ ಆ, ಸಿಬ್ಬಂದಿ ಯಾರನ್ನ ಠಾಣೆಯಿಂದ ನೇಮಿಸಿರ್ತಾರೆ ಆ ಸಿಬ್ಬಂದಿ ಅಲ್ಲಿ ಹೋಗಿ ಅವರನ್ನ ಮಾತಾಡಿಸ್ಬೇಕು. ಸ್ವತಃ ಪ್ರತಿ ಮನೆಗೂ ಭೇಟಿ ಕೊಡ್ಬೇಕು, ಅವರನ್ನ ಮಾತಾಡಿಸ್ಬೇಕು, ಅವರ ಸಮಸ್ಯೆಗಳೇನಾದ್ರು ಇದೆಯಾ ಕೇಳ್ಕೋಬೇಕು. ಮತ್ತೆ ಆ ಮನೆಗೆ ಸಂಬಂಧಿಸಿದಂತೆ ಅವರ ಸುರಕ್ಷತೆಯ ದೃಷ್ಟಿಯಿಂದ ಏನು ಸಲಹೆಗಳನ್ನ ಪೊಲೀಸ್ನವರು ಕೊಡ್ಬೇಕು, ಕೊಡಬಹುದು. ಈಗ ಮನೆ, ಈಗ ಆಗ್ಲೇ ನಮ್ಮ ಅಡಿಷನಲ್ ಎಸ್ ಪಿ ಅವರು ಹೇಳ್ದ ಹಾಗೆ ಚೆನ್ನಾಗಿ ಮನೆ ಕಟ್ಟಿರ್ತಾರೆ, ಸಿ ಸಿ ಕ್ಯಾಮರಾಸೇ ಇರಲ್ಲ, ಆಯ್ತಾ? ವೆಲ್ ಅಂದ್ರೆ ಒಂದ್ಸಲ ಕಳ್ತನ ಆಯ್ತಂದ್ರೆ ಲಕ್ಷಾಂತರ ರೂಪಾಯಿದ್ದು ಅವರ ವ್ಯಾಲ್ಯೂಬಲ್ ಥಿಂಗ್ಸ್ ಕಳೆದೋಗ್ಬಿಡುತ್ತೆ. ಒಂದು ಹದಿನೈದು ಇಪ್ಪತ್ತು ಸಾವಿರದ ಕ್ಯಾಮರಾ ಹಾಕ್ಸ್ಕೊಂಡ್ರೆ ಅದಕ್ಕೆ ರಕ್ಷಣೆ ಇರುತ್ತೆ. ಆ ತರದ ಅಂದ್ರೆ ಸಿ ಸಿ ಕ್ಯಾಮರಾಸ್ ಹಾಕ್ಸ್ಕೋಬೇಕಾ ಅಥವಾ ಕಾಂಪೌಂಡ್ ಚೆನ್ನಾಗಿ ಕಟ್ಸ್ಕೋಬೇಕಾ, ಆ ಮನೆ ಆ, ಮನೆಯ ಬಾಗಿಲುಗಳು ತುಂಬಾ ಚೆನ್ನಾಗಿ ಗಟ್ಟಿಯಾಗಿರುವಂತ ಮತ್ತೆ security features, advance security features ಏನನ್ನ ಅಳವಡಿಸ್ಕೊಳ್ಬೇಕು ಅಂದ್ರೆ ಆ ವ್ಯಾಪ್
ತಹಶೀಲ್ದಾರ್ ತಾಲೂಕರ ಮಾನ್ಯ ಉಸ್ತುವಾರಿ ಲೋಕಾಯುಕ್ತ ಅವರು ದಯಮಾಡಿ.
ಮೇಡಮ್, ಮೇಡಮ್, ಆ ಕಡೆ ಹೋಗಿ, ಆ ಕಡೆ. ಸರ್, ಸರ್, ಈ ಕಡೆ ಹಿಂದೆ ಹಿಂದೆ ನಾಗೇಶ್ವರೇ, ಹಿಂದೆ ಹಿಂದೆ. ಹಾಂ ಮೇಡಮ್.
ಸ್ವಲ್ಪ ಕುಡಿಯಕ್ ನೀರು.